ಶ್ರೀವಾಸ್ತು ಸಕಲ ದೇವತಾ ಧೂಪ ನಿಮ್ಮ ಮನೆಯ ಆರ್ಥಿಕ ಸಮಸ್ಯೆ ನರದೃಷ್ಟಿ ಮಕ್ಕಳ ವಿದ್ಯಾಭ್ಯಾಸ ಉದ್ಯೋಗ ವ್ಯವಹಾರ ಎಷ್ಟೇ ದುಡಿದರೂ ಹಣ ನಿಲ್ಲದಿರುವುದು ಈ ಎಲ್ಲದಕ್ಕೂ ಪರಿಹಾರ ಶ್ರೀವಾಸ್ತು ದೇಶ ಮೀಡಿಯಾ ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ವಂದನೆಗಳು ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್ ಅಂತೇಳಿ ಇವತ್ತು ನಾವು ಕೆಲವು ಕಾಡಿನ ಪ್ರದೇಶ ಗದ್ದೆಗಳು ಗದ್ದೆಗಳು ಹಳ್ಳಿಗಳ ಕಡೆ ತುಂಬ ದೂರ ಬಂದಿದ್ದೀವಿ ಮ್ಯಾಕ್ಸಿಮಮ್ ನಮ್ಮ ಬೆಂಗಳೂರಿಂದ ಒಂದು ಇನ್ನೂರು ಇನ್ನೂರ ಕಿಲೋಮೀಟರ್ ಆಚೆ ಇದೆ ಇದು ತಮಿಳುನಾಡು ಕರ್ನಾಟಕ ಆಂಧ್ರ ಮೂರು ಪ್ರದೇಶಗಳು ಸೇರಿರ್ತಕ್ಕಂಥ ಬಾರ್ಡ್ರ್ ಪ್ರದೇಶ ಇವತ್ತು ಕೆಲವು ವಿಷಯಗಳಿಗೆ ಯಾಕಂದರೆ ಗಿಡಮೂಲಿಕೆಗಳನ್ನ ಹುಡ್ಕೊಂಡು ಕೆಲವು ಧೂಪಗಳನ್ನು ಕೆಲವು ಗಿಡಮೂಲಿಕೆಗಳನ್ನ ಹುಡ್ಕೊಂಡು ಯಾಕಂದರೆ ಮಳೆ ಬಂದಿದೆ ಮಳೆ ಬಂದಾಗ ಪ್ರಕೃತಿ ಎಷ್ಟು ವಿಷಮ ವಿಸ್ಮಯವಾಗಿರುತ್ತೆ ಅಂತಂದರೆ ನೋಡೋಕೆ ಆನಂದ ಆ ಆನಂದನ ನಾವು ಸವಿಯೋದಕ್ಕೆ ಅಂತೇಳಿ ಈ ಒಂದು ಪ್ರದೇಶಗಳಿಗೆ ಬಂದಿದ್ದೀವಿ ಇವತ್ತಿನ ವಿಷಯ ಏನಪ್ಪಾ ಅಂತಂದರೆ ನೋಡಿ ಗಂಡಸರಲ್ಲಿ ಆಲ್ಮೋಸ್ಟು ಕಣಗಳು ಕಡಿಮೆ ಆದಾಗ ಆತನಿಗೆ ನರ ದೌರ್ಬಲ್ಯ ಅನ್ನೋದು ಸ್ಟಾರ್ಟ್ ಆಗ್ತದೆ ಆ ನರ ದೌರ್ಬಲ್ಯ ಅನ್ನೋ ಸ್ಟಾರ್ಟ್ ಆದ ನಂತರ ಅವ್ರಿಗೆ ಶುಗರು ಈ ರೀತಿ ಬಿ ಪಿ ಇಂಥವೆಲ್ಲ ಒಂದರಿಂದ ಒಂದು ಒಂದರಿಂದ ಒಂದು ಬರ್ತಾ ಇರ್ತದೆ ಇದಕ್ಕೆ ಬಹಳಷ್ಟು ಸಮಸ್ಯೆಗಳಿಗೆ ಮೇನ್ ಮೂಲ ಕಾರಣ ಅಂದರೆ ಧಾತು ನಷ್ಟ ಅಂತ ಕರಿತೀವಿ ಇದರಿಂದ ಧಾತು ನಷ್ಟದಿಂದ ಏನೇನಾಗ್ಬೋದು ಅಂತಂದರೆ ಕೈಕಾಲು ಜೋ ಮಿಡಿಯೋದಿಂದ ಹಿಡಿದು ಪಕ್ಷವಾತದಿಂದ ಹಿಡಿದು ಪ್ರತಿಯೊಂದು ಸಮಸ್ಯೆಗಳಿಗೂ ಮುಖ್ಯವಾದ ಪರಿಹಾರ ಅಂತಂದರೆ ಈ ಶುಕ್ಲಕನಗಳು ಅದು ಧಾತು ಪುಷ್ಟಿಯಾಗಿ ದೇಹದಲ್ಲಿದ್ದಾಗ ನಮಗೆ ಯಾವುದೇ ಒಂದು ಕಾಯಿಲೆ ಬರೋದಕ್ಕೆ ಸ್ವಲ್ಪ ನಿಧಾನ ಆಗುತ್ತೆ ಅದೇ ನಮ್ಮಲ್ಲಿ ದಾದು ನಷ್ಟ ವಿಪರೀತವಾಗಿ ಆಗಿರ್ತಕ್ಕಂಥ ಸಮಯದಲ್ಲಿ ಯಾವುದೇ ಒಂದು ಕಾಯಿಲೆ ಬರಬೇಕಾದ್ರೆ ಅತಿ ಶೀಘ್ರದಲ್ಲೇ ಬರುತ್ತೆ ಇದಕ್ಕೆ ಮೂಲ ಕಾರಣ ನಮ್ಮದು ಶುಕ್ಲಕಣಗಳು ಇದನ್ನು ಯಾವ ರೀತಿ ಅಂತಂದರೆ ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ ಬಹಳಷ್ಟು ಹೇಳಿರ್ತಕ್ಕಂಥದ್ದೇನೆಂದರೆ ಆರು ತಿಂಗಳಿಗೊಂದು ಸರಿ ಅಥವಾ ಒಂಬತ್ತು ತಿಂಗಳು ವರ್ಷಕ್ಕೋ ಒಂದು ಸರಿ ಉದರ ಶುದ್ಧಿ ಜಠರ ಶುದ್ಧಿ ಎರಡನ್ನೂ ಮಾಡಿಕೊಂಡು ವಾಜೀಕರಣ ಔಷಧಿಗಳು ಅಂತ ಕರೀತಾರೆ ವಾಜೀಕರಣ ಅಂದರೆ ಈ ಸೆಕ್ಸುವಲ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಸೆಕ್ಸುವಲ್ ಅಂತ ಮಾತ್ರಕ್ಕೆ ನೀವು ಕೆಟ್ಟದಾಗ ತಿಳ್ಕೊಂಥದ್ದೇನಿಲ್ಲ ನರಗಳ ವೀಕ್ನೆಸ್ ಆಗಿ ಬಾಡಿ ಸ್ಟ್ಯಾಮಿನಾ ಏನಾಗಿದೆ ಅಂತಂದ್ರೆ ಯಾವ ಕೆಲಸ ಮಾಡೋದಕ್ಕೂ ಸ್ವಲ್ಪ ಸುಸ್ತು ನರ ಈ ಈ ಸಮಸ್ಯೆಗಳಿರ್ತಕ್ಕಂಥವ್ರು ಇದು ಯಾವುದರಿಂದ ಅಂದರೆ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಚಟಗಳಿಂದನೂ ಬರ್ತದ ಈ ಕೆಟ್ಟ ಚಟಗಳು ವಿಪರೀತ ಆದಾಗ ಕುಡಿತ ಆಗ್ಬೋದು ಈ ಪಾನ್ ಪಾನ್ಪರಾಕು ಅವು ಇವು ಕೆಲಸಕ್ಕೆ ಬಾರದೆ ಇರ್ತಕ್ಕಂಥ ಫುಡ್ಡುಗಳು ತಿನ್ನೋದು ಇವುಗಳಿಂದ ನಮಗೆ ಆ ಸಮಸ್ಯೆಗಳು ಬರ್ತಾ ಇರ್ತವೆ ಮೊದಲನೇದಾಗಿ ಈ ಥರ ಬಂದಾಗ ನಾವು ಆ ವೀದ ಕಣಗಳನ್ನು ಸಮೃದ್ಧಿಯಾಗಿ ಮಾಡ್ಕೋಬೇಕು ವರ್ಷಕ್ಕೆ ಒಮ್ಮೆ ಉದರ ಶುದ್ಧಿ ಜಠರ ಶುದ್ಧಿ ಮಾಡಿಕೊಂಡು ವಾಜೀಕರಣ ಔಷಧಿಗಳನ್ನು ಬಳಸಿ ಅಂತೇಳಿ ಆಯುರ್ವೇದ ಹೇಳ್ತದೆ ಅದನ್ನು ಬಳಸಿದಾಗ ಅರವತ್ತಲ್ಲ ತೊಂಬತ್ತಲ್ಲ ನೂರು ವರ್ಷ ಆದರೂ ನಮ್ಮ ದೇಹ ಪುಷ್ಟಿಯಾಗಿರುತ್ತೆ ನಮ್ಮ ದೇಹದಲ್ಲಿರ್ತಕ್ಕಂಥ ಬೀರ್ಯ ಸಮೃದ್ಧಿಯಾಗಿದ್ದಾಗ ನಾವು ಎಲ್ಲ ಒಂದು ಕೆಲಸ ಕಾರ್ಯಗಳಿಗೂ ಸುಸ್ತು ಅನ್ನೋದಿಲ್ಲದೆ ಈಗ ಹಳೆ ಕಾಲದಲ್ಲಿ ನೋಡಿರ್ಬೋದು ಗಂಡಸರು ಈಗ ಎಪ್ಪ ಎಪ್ಪತ್ತೆಪ್ಪತ್ತು ವರ್ಷ ಆಗಿರ್ತಕ್ಕಂಥ ಕೆಲವರು ಇದ್ದಾರೆ ಈಗಲೂ ಗಟ್ಟುಮುಟ್ಟಿಯಾಗಿ ಓಡಾಡ್ತಿರ್ತಾರೆ ಕಾರಣ ಏನಂದರೆ ಆ ರೀತಿ ಆಹಾರ ತಿನ್ಕೊಂಬಂದಿರ್ತಾರೆ ನಾವೇನು ಮಾಡ್ತಾಯಿದ್ದೀವಿ ಮೂವತ್ತು ವರ್ಷಕ್ಕೆ ಸುಸ್ತು ನರಗಳ ವೀಕ್ನೆಸ್ಸು ಸೊಂಟನಿಲ್ಲಲ್ಲ ಏನೋ ಸೊಂಟನೂ ಇಲ್ಲ ಈಗಲೇ ಯಾವಾಗ ನೋಡು ಸೋಫಾಗಳು ಬಂದ್ಬಿಟ್ಟಾವೆ ಇವಾಗೆಲ್ಲ ಕೂತ್ಕೊಳ್ಳೋದಕ್ಕೆ ಹಿಂಗೆ ಉಗ್ರಗೂ ಒಂಥರ ಬಗ್ಸ್ಕೊಂಡೆ ಕೂತ್ಕೊಂಡಿರ್ತಾರೆ ಫೋನ್ ಹಿಡ್ಕೊಂಡ್ರಂದ್ರೆ ಹಿಂಗೆ ಬಗ್ಬಿಡ್ತಾರೆ ಸ್ವಚ್ಛ ಟೋಟಲ್ ಬಾಡಿ ಎಲ್ಲ ಬಗ್ಬಿಟ್ಟಿದ್ರು ಅಂತಹ ಸಮಸ್ಯೆಗಳು ಬರ್ತಾ ಇರ್ತಕ್ಕಂಥ ನಮ್ಮ ಜೀವನದಲ್ಲಿ ನಾವೇನು ಮಾಡಬೇಕು ಧಾತು ಪುಷ್ಟಿಯಾಗಿರ್ಬೇಕು ಧಾತು ಪುಷ್ಟಿಯಾಗಿರಬೇಕು ಅಂತಂದರೆ ನೋಡಿ ನಾವು ಕೆಲವು ಗಿಡಮೂಲಿಕೆಗಳನ್ನ ಈ ಪರಿಸರದಲ್ಲಿ ತೋರಿಸ್ತಾ ಇರ್ತೀವಿ ಅವು ಕೆಮಿಕಲ್ ಇಲ್ಲದೆ ಇರ್ತಕ್ಕಂಥ ಗಿಡಮೂಲಿಕೆಗಳನ್ನ ನಾವು ತೋರಿಸ್ತೀವಿ ಅದನ್ನ ನೀವು ಶೇಖರಣೆ ಮಾಡಿಕೊಂಡು ಸುತ್ತಮುತ್ತ ಇವಾಗ ವಾಕಿಂಗ್ ವಾರಕ್ಕೊಂದ್ಸರಿ ರಜೆಗಳಿದ್ದೇ ಇರ್ತಾವೆ ಪ್ರತಿಯೊಬ್ಬರಿಗೂ ರಜೆಗಳಿರ್ತವೆ ಶನಿವಾರ ಭಾನುವಾರ ಅಂತೇಳಿ ಕೆಲವ್ರಿಗೆ ಭಾನುವಾರ ಮಾತ್ರ ರಜೆ ಇರ್ತದೆ ಅಂತ ಅವ್ರು ಬಂದು ಸುತ್ತಮುತ್ತ ಕೆಲವು ಗಿಡಮೂಲಕೆಗಳನ್ನ ಶೇಖರಣೆ ಮಾಡ್ಕೊಂಡು ಹೋಗಿ ಶೇಖರಣೆ ಮಾಡ್ಕೊಂಡು ಹೋಗಿ ಒಂದು ವಾರ ಒಣಗಿಸಿದ್ರೆ ಪೂರ್ತಿ ನೆರಳಲ್ಲಿ ಒಣಗಿಬಿಡಬೇಕು ಒಣಗಿದ ಮೇಲೆ ಹಿಂಗೆ ಹಿಡ್ಕಂಡ್ರೆ ಯಾವುದೇ ಆಗಲಿ ಪುಡಿ ಆಗುತ್ತೆ ಅದನ್ನು ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡಿಕೊಂಡು ಬಾಟ್ಲಲ್ಲಿ ತಿಳ್ಕೊಂಡ್ರೆ ನಿಮ್ಮ ಇಲ್ಲಿ ಇರ್ತಕ್ಕಂಥ ಯಾವ ಸಮಸ್ಯೆಗೆ ನಾವು ತೋರಿಸಿರ್ತೀವಿ ಆ ಗಿಡಮೂಳಿಕೆ ಇವತ್ತಿನ ವಿಷಯ ಏನಪ್ಪಾ ಅಂದರೆ ಧಾತು ನಷ್ಟಕ್ಕೆ ನೀವೇನು ಮಾಡ್ಕೋಬೇಕು ಅಂತಂದರೆ ನೋಡಿದು ಥರ ಅಂತ ಕರಿತೀವಿ ಇದು ಬಹಳ ಬಂಕ ಇರುತ್ತೆ ಇದು ಹಳೆ ಕಾಲದಲ್ಲಿ ಪಿ ಪಿ ಊದವರು ಪಿ ಪಿ ಊದಬೇಕಾದ್ರೆ ಇದ್ರ ಗೋಲಿಗಳನ್ನ ಪಿ ಪಿ ಗುಡು ಹುಡ್ಗುಡ್ ಅಂತ ಒಡ್ಕೊಳ್ಳೋದು ಅದು ಬೋಡತರ ಅಂತ ಈ ಒಂದು ಗಿಡ ನೋಡಿ ವಿಪರೀತ ಬಂಕಾಯಿತು ನಮ್ಮಲ್ಲಿ ವೀರ್ಯಕಣಗಳು ಅಷ್ಟೇ ಬಂಕ ಇರ್ತದೆ ಜಿಗುಟು ಜಿಗಿಟಿನ ಅಂಶಗಳು ನಮ್ಮ ದೇಹಕ್ಕೆ ಹೆಚ್ಚಿಗೆ ಸೇರಿದಷ್ಟು ನಮ್ಮ ದೇಹನೂ ಸಮೃದ್ಧಿಯಾಗಿರ್ತದೆ ಈ ಜಿಗುಟು ಪದಾರ್ಥಗಳು ಅಂಟು ಪದಾರ್ಥಗಳು ಯಾವಾಗ ಸೇರಲ್ವೋ ನಾವು ಅಂಟು ಪದಾರ್ಥಗಳಂತ ಕೂಡಲೇ ಏನೋ ಮಾಡ್ತೀವಿ ಅಂದರೆ ಎಣ್ಣೆ ಪದಾರ್ಥಗಳು ಚೆನ್ನಾಗಿ ತಿದ್ದುಬಿಟ್ಟು ಅಂಟು ಅಂತ ತಿಂತಿರ್ತೀವಿ ಆ ಎಣ್ಣೆ ಪದಾರ್ಥಗಳು ಬಂದರೆ ಅದು ಬೇರೆ ಜಿಗುಟು ಇದು ಒಗುರು ಸಮೇತ ಸೇರಿರ್ತಕ್ಕಂಥ ಇದು ಅದನ್ನು ಆದಷ್ಟು ಎಣ್ಣೆ ಪದಾರ್ಥಗಳನ್ನ ಕಮ್ಮಿ ಮಾಡಿ ತುಪ್ಪ ಹೆಚ್ಚಿಗೆ ಬಳಸಿ ಸಮಸ್ಯೆ ಇಲ್ಲ ಈ ಒಗುರು ಪದಾರ್ಥ ಪ್ಲಸ್ ಈ ಜಿಗಟಿರ್ತಕ್ಕಂಥ ಪದಾರ್ಥಗಳನ್ನು ನಾವು ಶೇಖರಣೆ ಮಾಡಿಕೊಂಡು ಬಟ್ಟೆಗೆ ತಗೊಂಡಾಗ ಯಾವುದೇ ಒಂದು ಧಾತು ನಷ್ಟ ಆಗೋದಿಲ್ಲ ಧಾತು ನಷ್ಟ ಪರಿಪೂರ್ಣವಾಗಿ ತಾಕತ್ತಾಗಿರಬೇಕು ಅಂತಂದರೆ ಇಂಥ ಗಿಡಮೂಲಿಕೆಗಳನ್ನ ನೀವು ಬಳಸಬೇಕು ಈ ಒಂದು ಬೋಡ ಥರ ಈ ಸೊಪ್ಪನ್ನ ಏನು ಮಾಡ್ತೀರಂದರೆ ಇಲ್ಲಿ ಗಂಟೆ ಕಟ್ ಮಾಡ್ಕೊಳ್ಳಿ ಇಲ್ಲ ಬೇರುಗಳ ಸಮೇತ ನಿಮಗೆ ಹೆಚ್ಚಿಗೆ ಸಿಗಂಗಿದ್ರೆ ಬೇರುಗಳ ಸಮೇತ ತೊಗೊಳ್ಳಿ ತಗೊಂಡು ನೀರಲ್ಲಿ ನೀಟಾಗಿ ತೊಳೆದ್ಬಿಡಿ ತೊಳೆದಿರ್ತಕ್ಕಂಥದನ್ನು ಚಿಕ್ಕ ಚಿಕ್ಕ ಪೀಸ್ಗಳು ಕಟ್ ಮಾಡಿ ಇದು ಬಂದು ಹೊಲ ಗದ್ದೆಗಳಲ್ಲಿ ಮಾತ್ರ ಸಿಗುತ್ತೆ ಯಾವಾಗ ಹೆಚ್ಚಿಗೆ ನೀರಿನ ಕೆರೆ ನೀರುಗಳಾಗಲಿ ಇಂಥ ನೀರುಗಳು ಇರ್ತಾವಲ್ಲ ಅಂಥ ಜಾಗದಲ್ಲಿ ಮಾತ್ರ ಇದು ಹೆಚ್ಚಿಗೆ ಸಿಗೋದು ಇದನ್ನೇನು ಮಾಡ್ತಾರೆ ನೀಟಾಗಿ ಶುದ್ಧಿ ಮಾಡ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಪೀಸ್ಗಳು ಕಟ್ ಮಾಡಿ ಎತ್ತಿ ಒಣಗಿಸ್ಕೊಳ್ಳಿ ಪಕ್ಕಕ್ಕೆ ನೆರಳಲ್ಲಿ ಒಣಗಿದ ನಂತರ ಮಿಕ್ಸಿಗೆ ಹಾಕಿ ಚೂರ್ಣ ಮಾಡ್ಕೊಳ್ಳಿ ಚೂರ್ಣ ಮಾಡಿಕೊಂಡು ಇದ್ರ ಜೊತೆಗೆ ಬೇಕಾದರೆ ಅಶ್ವಗಂಧ ಶತಾವರಿ ಆಮೇಲೆ ಕಪಿಕಚ್ಚು ಕಚ್ಚು ಅದೇ ದೋಳಗುಂಡಿ ಅಂತ ಕರಿತೀವಲ್ಲ ಕಪಿ ಕಚ್ಚು ಇಂಥವನ್ನೆಲ್ಲ ಸೇರಿಸಿ ನೀವು ಆ ಫೋಟೋಗಳು ಇದೊಂದು ಅರ್ಧ ಕೆ ಜಿ ತುರ್ಕೊಳ್ಳಿ ಅವೆಲ್ಲ ಒಂದೊಂದು ನೂರು ನೂರು ಗ್ರಾಮ್ ಹಾಕ್ಕೊಳ್ಳಿ ಹಾಕ್ಕೊಂಡು ಟೋಟಲ್ ಪೌಡ್ರ್ ಮಾಡಿ ಒಂದು ಡಬ್ಬಲ್ಲಿ ಇಟ್ಕೊಳ್ಳಿ ಪ್ರತಿನಿತ್ಯ ಹಾಲು ಒಂದು ಕಾಲಿನ ಹಾಲು ತಗೊಳ್ಳಿ ಪಾಕೆಟ್ ಹಾಲು ಆದಷ್ಟು ಬಂದ್ ಮಾಡಿ ನಿಮ್ಗೆ ಸುತ್ತಮುತ್ತ ಇರ್ತಕ್ಕಂಥ ಜನಗಳು ಹಾಲು ಕರೀತಿರ್ತಾರೆ ಮನೆಗಳಲ್ಲಿ ಹಳ್ಳಿಗಳಲ್ಲಾಗ್ಬೋದು ಆಗ್ಬೋದು ಎಲ್ಲೇ ಆಗ್ಬೋದು ಏನು ಮಾಡ್ತೀರಂದರೆ ಹೋಗಿ ಅವ್ರ ಹತ್ರ ಹಾಲು ಡೈರೆಕ್ಟಾಗಿ ಕೊಂಡ್ಕೊಳ್ಳಿ ಸೀಮೆ ಹಾಸಾದರೂ ಚಿಂತೆ ಇಲ್ಲ ಇದಕ್ಕಿಂತ ಅಧ್ವಾನವಾಗಿರ್ತದೆ ಪಾಕೆಟ್ ಹಾಲು ಯಾವುದೇ ಆಗ್ಬೋದು ಯಾವುದೇ ಡೈರಿ ಆಗ್ಬೋದು ನಾನು ಹೇಳ್ತಿರೋದು ಒಂದು ಅಂತ ಅಲ್ಲ ಯಾವುದನ್ನು ಬೆಟ್ಟು ತೋರಿಸ ಬೆಟ್ಟು ಮಾಡಿ ತೋರಿಸ್ತಿಲ್ಲ ಡೈರಿ ಹಾಲುಗಳು ಯಾವುದೇ ಆಗಲಿ ಈಗ ಕಬ್ಬನ್ನ ಚೆನ್ನಾಗಿ ಹಿಂಡುಬಿಟ್ಟು ರಸ ತಗೊಂಡು ಪಿಪ್ಪೆ ಬಿಸಾಕ್ತಿವಲ್ಲ ಆ ರೀತಿ ನಾವು ಬಳಸ್ತಾ ಇರ್ತಕ್ಕಂಥ ಎಲ್ಲನೂ ಪಿಪ್ಪೆಗಳೇ ಅದನ್ನು ಬಿಟ್ಟು ಸುತ್ತಮುತ್ತ ಇರ್ತಕ್ಕಂಥವ್ರ ಕರಿತಾ ಇರ್ತಾರೆ ಅಂಥವ್ರ ಮನೆಗಳತ್ತ ಹೋಗಿ ಡೈರೆಕ್ಟಾಗಿ ಹಾಲು ಇಸ್ಕೊಂಡು ಬೆಳಗ್ಗೆ ಒಂದು ಕಾಲು ಲೀಟ್ರ್ ಕಾಯಿಸ್ಕೊಳ್ಳಿ ಅದಕ್ಕೊಂದು ಎರಡು ಬೆಳ್ಳುಳ್ಳಿ ಹರ್ಚಿಟ್ಕೆ ಅರ್ಶಿಣ ಪುಡಿ ಹಾಕಿ ಚೆನ್ನಾಗಿ ಕಾಯಿಸಿ ಕಾದಿರ್ತಕ್ಕಂಥ ಹಾಲು ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ಆಗ್ಬೋದು ಅಥವಾ ಬಿಸಿ ಇದ್ದಾಗಲೇ ಒಂದು ಅರ್ಧ ಚಮಚ ಅದಕ್ಕೆ ಮಿಕ್ಸ್ ಮಾಡಿ ಬಿಟ್ಬಿಡಿ ಸ್ವಲ್ಪ ಉಗುರು ಬೆಚ್ಚಗಾದಾಗ ಆ ಒಂದು ಇದನ್ನು ಕುಡ್ದುಬಿಟ್ರೆ ಕಂಪಲ್ಸರಿ ನಿಮ್ಮಲ್ಲಿರ್ತಕ್ಕಂಥ ಧಾತು ಕ್ಷೀಣತೆ ಕಡಿಮೆ ಆಗ್ತದೆ ಕೆಲವರು ಹಾಲಲ್ಲಿ ಕಲಿಸ್ಬಿಟ್ಟು ಕಳ್ ಕೂಡಲೇ ಕೆಳಗಡೆ ಒಂಥರ ಅಂಟು ಥರ ಕೂತಿರ್ತದೆ ಇದನ್ನು ತಿಂದರೆ ಎಲ್ಲಾದರೂ ಒಳಗಡೆ ಹೋಗಿ ಜಾಮ್ ಆಗಿಬಿಡ್ತದೆ ಕಾಂಕ್ರೀಟ್ ಆಗಿಬಿಡ್ತದೆ ಭಯ ಬೀಳ್ತಾರೆ ಅದೇನಾಗಲ್ಲ ಗಿಡಮೂಲಿಕೆಗಳು ಜೀರ್ಣಕ್ರಿಯೆಗಳಿಗೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ ಅಂಥವ್ರು ಏನು ಮಾಡ್ತಾರೆ ಬಾಯಿಗೆ ಹಾಕೊಂಡು ಹಾಲು ಕುಡಿರಿ ತಗೊಂಡಾಗ ನಿಮ್ಮಲ್ಲಿ ಧಾತು ಕ್ಷೀಣತೆ ನೂರಕ್ಕೆ ನೂರು ಪರ್ಸೆಂಟ್ ಸರಿ ಹೋಗ್ತಾ ಬರ್ತದೆ ನಿಮ್ಮಲ್ಲಿ ಕೆಲವರೆಲ್ಲ ಐ ವಿ ಎಫ್ ಅದಕ್ಕೆ ಇದಕ್ಕೆ ಹೋಗ್ಬೇಕಂತಾರೆ ಅದೆಲ್ಲ ಹೋಗೋ ಅವಶ್ಯಕತೆ ಇಲ್ಲ ನಾನು ಹೇಳಿರ್ತಕ್ಕಂಥ ರೆಮಿಡಿನ ನೀವು ಕಂಪಲ್ಸರಿ ಮಾಡ್ಕೊಳ್ಳಿ ಅಕಸ್ಮಾತ್ ಆಗಿಲ್ಲ ನಮ್ಮ ಕೈಯ್ಯಲ್ಲಿ ಆಗೋಲ್ಲ ಸರ್ ಅಂತ ಯಾವುದಾದ್ರು ಇದ್ದಾಗ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಾವು ಕಲಿಸ್ಕೊಡ್ತೀವಿ ನೀವು ಬಳಸಿ ಆ ಸಮಸ್ಯೆಯಿಂದ ದೂರ ಆಗಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ ನಮಸ್ಕಾರ